ಅದಾದಮೇಲೆ ShamanurShivashankarappa ಹೇಳ್ತಾರೆ, ಯಾರೋ ಒಂದೇ ಎರಡೋ ಸ್ಕೂಲ್ ಕಟ್ಟದವನು ಬಂದು ಟಿಕೆಟ್ ಕೇಳಿದ ತಕ್ಷಣ ಕೊಡೋಕ್ಕಾಗತ್ತಾ ಅಂತ.
ಬಂದು ಬೆಳೆದು ಬಿಟ್ರೆ
ShamanurShivashankarappa ಫ್ಯಾಮಿಲಿ ಬೇರೆ ಸಂಸ್ಥೆಗಳು ಬೆಳೀಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ಹೇಳ್ತಿದ್ರು ತಾವು ಹೇಗೆ?
ನೀನು ಬೇಸಲ್ಲೇ ಇರು ಅಂತಂದು ಅವ್ರನ್ನ ದುರ್ಬಳಕೆ ಅಥವಾ ಬಳಕೆ ಮಾಡ್ಕೊಂಡಿರೋದು ನಾವು ನೋಡಿದ್ದೀವಿ.
ಯಾರೋ ಅವನು ಹುಡುಗ, ಸಣ್ಣ ಹುಡುಗ, ಅವನು ಬಂದ ತಕ್ಷಣ ಟಿಕೆಟ್ ಕೊಡ್ಬೇಕಾ ನಾವು?
ಕುಟುಂಬದಲ್ಲೇ ಟಿಕೆಟ್ ಕೇಳಬೇಕಾದಂಥ ಒಂದು ಸಂದರ್ಭ ಬರೋದ್ರಿಂದ ನಮ್ಮ ಓಟು ಕಡಿಮೆ ಆಗ್ಬೋದು ಅನ್ನೋ ಭಯದಿಂದ ಆ ಸ್ಟೇಟ್ಮೆಂಟ್ಗಳು ಬರ್ತಿರ್ಬೋದು.
ಇವೆಲ್ಲವೂ ಕೂಡ ವಿಡಿಯೋ ಒಂದು ಡಾಕ್ಯುಮೆಂಟಾಗಿ ಉಳಿದಿರ್ತವೆ, ಜನ ಅದನ್ನು ವೈರಲ್ ಮಾಡ್ತಾರೆ.
ಕರೆಕ್ಟು, ಅದಕ್ಕೆ ಹೇಳ್ತಾ ಇಲ್ಲ.
congress ಪಕ್ಷದ ಟಿಕೆಟ್ ಸಿಗದೇ ಇದ್ದಾಗ ಸೋತ ಮೇಲೆ ಹತಾಶರಾಗಿ ಕುಟುಂಬ ರಾಜಕಾರಣದ ವಿರುದ್ಧ ಮಾತಾಡ್ತಿದ್ದಾರೆ ಅಂತ prabha mallikarjun ಚುನಾವಣಾ ಪೂರ್ವದಲ್ಲಿ ಒಂದು ಮಾತಾಡ್ತಾರೆ, ಟ್ರಿಪಲ್ ಇಂಜಿನ್, ಒಂದೇ ಮನೆಯಲ್ಲಿ ಶಾಸಕರು, ಸಚಿವರು, ಸಂಸದರಿದ್ದರೆ ಅಭಿವೃದ್ಧಿ ತುಂಬ ಅದ್ಭುತವಾಗಿ ಮಾಡ್ಬೋದು, ನಾವು ಮಾಡಿ ತೋರಿಸ್ತೀನಿ ಅಂತ.
ಇವಾಗ ಒಂದೇ ಮನೆಯಲ್ಲಿ ಮೂರು ಜನ ಎಮ್ ಎಲ್ ಎನೋ ಎಂ ಪಿನೋ ಇದ್ದಾಗ ಅದನ್ನು ಟ್ರಿಪಲ್ ಇಂಜಿನ್ ಸರ್ಕಾರ ಅನ್ನಲ್ಲ, ಅದನ್ನು ಟ್ರಿಪಲ್ ಟ್ರಾಜಿಡಿ ಸರ್ಕಾರ ಅಂತ ಹೇಳ್ತಾರೆ. ಸರ್ಕಾರ ಅಲ್ಲ ಅದು. ಹೌದು,
ಈ ನೆಕ್ಸ್ಟ್ ಯಾವ ರೀತಿ ಪ್ಲಾನ್ ಇದೆ, ಯಾರ ವಿರುದ್ಧ ಪ್ಲಾನ್ ಇದೆ?
ಕುಟುಂಬಗಳಿಗೆ ಟಿಕೆಟ್ ಸಿಗಬಾರ್ದು ನೆಕ್ಸ್ಟ್.
ಅಲ್ಲ ನಿಮ್ಮ.
ನೇರ ನುಡಿ ವಿತ್ ಸ್ವಾಭಿಮಾನಿ ವಿನಯ್ ವೀಕ್ಷಿಸಿ ಭಾನುವಾರ ಸಂಜೆ ನಾಲ್ಕು ಗಂಟೆಗೆ.